Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ, ನಮ್ಮ ಪ್ರತಿನಿತ್ಯವೂ ನಡೆಯುವಂಥ ಪ್ರಾರ್ಥನೆಗೆ ಜಾಯ್ನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರನ್ನು ಹಾಗೂ ಗ್ರೂಪನ್ನು ಸಂಪರ್ಕಿಸಬಹುದು. ಪ್ರತಿದಿನ ಮುಂಜಾನೆಯ ಸಮಯದಲ್ಲಿ ದೇವರ ವಾಕ್ಯವನ್ನು ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನೆಲ್ನ ಮೂಲಕವಾಗಿ ನೀವು ವೀಕ್ಷಿಸಬಹುದಾಗಿದೆ. ಕರ್ತನ ಆಶೀರ್ವಾದವನ್ನು ಹೊಂದಿಕೊಳ್ಳಿರಿ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಕಳೆದ ವಾರದಲ್ಲಿ ನಾವು ಧ್ಯಾನಿಸಿದ ಪ್ರಕಾರವಾಗಿ ಆತ್ಮದಲ್ಲಿ ಪ್ರಾರ್ಥನೆ ಮಾಡುವುದನ್ನು ಕುರಿತಾಗಿ ನಾವು ಧ್ಯಾನಿಸ್ತಾ ಬಂದಿದ್ದೆವು. ಇವತ್ತು ಅದರ ಭಾಗ 2 ನಾವು ಧ್ಯಾನಿಸುವವರಾಗಿದ್ದೇವೆ. ಆತ್ಮದಲ್ಲಿ ಪ್ರಾರ್ಥನೆ ಮಾಡುವಂತಹ ವಿಷಯಗಳು ಅನೇಕ ಇರುವುದರಿಂದ ನಾವು ಭಾಗ 1, 2 ನಾವು ವಿಂಗಡಿಸಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೇವೆ. ದಯಮಾಡಿ ನೀವು ಆತ್ಮದಲ್ಲಿ ಬಲವನ್ನು ಹೊಂದಿಕೊಂಡು ಆತ್ಮದಲ್ಲಿ ಪ್ರಾರ್ಥಿಸಲಿಕ್ಕೆ ನಿಮ್ಮನ್ನು ನೀವು ಒಪ್ಪಿಸಿಕೊಡಿರಿ. ಈ ದಿವಸದಲ್ಲಿ ಆತ್ಮದಿಂದ ಪ್ರಾರ್ಥನೆಯನ್ನು ಹೇಗೆ ಮಾಡಬೇಕು, ಆತ್ಮದಿಂದ ಪ್ರಾರ್ಥಿಸುವುದರಲ್ಲಿ ಏನು ಪ್ರಯೋಜನ ಎಂದು ನಾವು ತಿಳಿದುಕೊಳ್ಳೋಣ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯದಲ್ಲಿ ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ಒಂದು ವಚನವನ್ನು ಓದಿಕೊಳ್ಳೋಣ. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 18ನೇ ವಚನ. ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರನ್ನು ಪ್ರಾರ್ಥಿಸಿರಿ. ಇದರಲ್ಲಿ ಪೂರ್ಣ ಸ್ಥಿರಚಿತ್ತರಾಗಿದ್ದು ದೇವಜನರೆಲ್ಲರ ವಿಷಯದಲ್ಲಿ ವಿಜ್ಞಾಪನೆ ಮಾಡುತ್ತಾ ಎಚ್ಚರವಾಗಿರ್ರಿ. ಎಫೆಸದಲ್ಲಿ ನಾವು ನೋಡುವುದಾದರೆ, ನಿರ್ದಿಷ್ಟವಾಗಿ ಈ ವಾಕ್ಯ ಭಾಗದ ಮೊದಲನೇ ಭಾಗದಲ್ಲಿ ನಾವು ಆತ್ಮದಿಂದ ಪ್ರಾರ್ಥಿಸಬೇಕು ಎಂದು ಬರೆಯಲ್ಪಟ್ಟಿರುವುದನ್ನು ನೋಡ್ತೇವೆ. ಯೂದನ ಪತ್ರಿಕೆ 1ನೇ ಅಧ್ಯಾಯ 20ನೇ ವಚನದಲ್ಲೂ ನಾವು ಪರಿಶುದ್ಧಾತ್ಮದಲ್ಲಿ ತುಂಬಲ್ಪಟ್ಟವರಾಗಿ ಪ್ರಾರ್ಥಿಸಬೇಕು ಎನ್ನುವ ಕಾರ್ಯವು ವಚನದಲ್ಲಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ತೇವೆ. ನಾವು ಸಾಧಾರಣವಾಗಿ ಪ್ರಾರ್ಥಿಸುವಂತಹ ಪ್ರಾರ್ಥನೆ ಬೇರೆ, ಪರಿಶುದ್ಧಾತ್ಮದಿಂದ ತುಂಬಲ್ಪಟ್ಟು ಪ್ರಾರ್ಥಿಸುವಂತಹ ಪ್ರಾರ್ಥನೆ ಬೇರೆ ಆಗಿದೆ. ಪರಿಶುದ್ಧಾತ್ಮದಲ್ಲಿ ನಾವು ತುಂಬಲ್ಪಟ್ಟು ಪ್ರಾರ್ಥಿಸುವಾಗ ನಮಗೆ ಗೊತ್ತಿರುವಂಥ ಭಾಷೆಯಲ್ಲಿ ನಾವು ರೂಢಿಯಾಗಿ ಪ್ರಾರ್ಥಿಸುತ್ತೇವೆ. ಆದರೆ ಪರಿಶುದ್ಧ ಆತ್ಮದಿಂದ ತುಂಬಲ್ಪಟ್ಟು ಪ್ರಾರ್ಥಿಸುವುದು ಎನ್ನುವುದರಲ್ಲಿ ಆಳವಾದಂಥ ಒಂದು ಆತ್ಮೀಕವಾದ ಅರ್ಥವೂ ಸಹ ಇದೆ ಎಂಬುದನ್ನು ನಾವು ಕಳೆದ ದಿವಸದಲ್ಲಿ ಧ್ಯಾನಿಸಿದೆವು. ಆದಾಗ್ಯೂ ಕೂಡ 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 14ನೇ ಅಧ್ಯಾಯ 14ನೇ ವಚನ ಓದಿಕೊಳ್ಳೋಣ. ನಾನು ವಾಣಿಯನ್ನಾಡುತ್ತಾ ದೇವರನ್ನ ಪ್ರಾರ್ಥಿಸಿದರೆ ನನ್ನ ಆತ್ಮವು ಪ್ರಾರ್ಥಿಸುವುದೇ ಹೊರತು ನನ್ನ ಬುದ್ಧಿ ನಿಷ್ಫಲವಾಗುವುದು ಎಂದು ಅಪೊಸ್ತಲನಾದ ಪೌಲನು ಹೇಳುವುದನ್ನು ನೋಡ್ತೇವೆ. ನಾವು ಪರಿಶುದ್ಧಾತ್ಮದಲ್ಲಿ ಪ್ರಾರ್ಥನೆ ಮಾಡುವುದು ಎಂದರೆ ಪರಿಶುದ್ಧ ಆತ್ಮನಲ್ಲಿ ತುಂಬಲ್ಪಟ್ಟ ಅನ್ಯ ಭಾಷೆಯ ಗುರುತಿನೊಂದಿಗೆ ಆತ್ಮದಲ್ಲಿ ಪ್ರಾರ್ಥನೆ ಮಾಡುವಂತಹ ಒಂದು ಆಳವಾದ ಪ್ರಾರ್ಥನೆಯ ಅನುಭವವಾಗುತ್ತದೆ. ಅನ್ಯ ಭಾಷೆಯಲ್ಲಿ ನಾವು ಪ್ರಾರ್ಥಿಸುವಾಗ ನಾವು ಕರ್ತನೊಂದಿಗೆ ರಹಸ್ಯವನ್ನ ಮಾತನಾಡುತ್ತೇವೆ ಎಂಬುದನ್ನು ತಿಳಿದಿದ್ದೇವೆ. ಅನ್ಯ ಭಾಷೆಯನ್ನ ನಾವು ಆಡಬಹುದು, ಕರ್ತನನ್ನ ಆರಾಧಿಸಬಹುದು, ಪ್ರಾರ್ಥಿಸಬಹುದು. ಇವೆಲ್ಲಕ್ಕಿಂತಲೂ ಅನ್ಯ ಭಾಷೆಯಲ್ಲಿ ತುಂಬಲ್ಪಟ್ಟು ಪ್ರಾರ್ಥಿಸುವಂಥದ್ದು ಒಂದು ಅದ್ಭುತವಾದ ಅನುಭವವಾಗಿರ್ತದೆ. ಅನ್ಯ ಭಾಷೆಯಲ್ಲಿ ನಾವು ಪ್ರಾರ್ಥಿಸುವಾಗ ಅಧಿಕವಾದ ಬಲದಿಂದಲೂ ಅಧಿಕವಾದ ಶಕ್ತಿಯಿಂದಲೂ ಇನ್ನೂ ಶಕ್ತವಾಗಿ ಆಸಕ್ತಿಯಿಂದಲೂ ಪ್ರಾರ್ಥನೆ ಮಾಡಲು ಅದು ನಮಗೆ ಸಹಾಯಕರವಾಗ್ತದೆ. ಪರಿಶುದ್ಧ ಆತ್ಮನು ನಮ್ಮೊಳಗೊಂದು ಆತ್ಮವನ್ನು ಕೊಟ್ಟಿದ್ದಾನೆ. ಆ ಆತ್ಮದೊಂದಿಗೆ ಆತ್ಮನಾದಂಥವನ್ನು ಸಂಬಂಧ ವಹಿಸಿ ನಮ್ಮ ನಾಲಿಗೆಯನ್ನು ಉಪಯೋಗಿಸಿ ವಿಜ್ಞಾಪನೆಯನ್ನು ಮಾಡುವರು ಎಂದು ನಾವು ನೋಡ್ತೇವೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯದಲ್ಲಿ ಕೆಲವೊಂದು ಸಮಯದಲ್ಲಿ ನಮಗೆ ನಮ್ಮ ಬುದ್ಧಿಯಾಗಿರ್ಬೋದು ಅಥವಾ ನಮ್ಮ ಶರೀರಕ್ಕಾಗಿರ್ಬೋದು, ನಮ್ಮ ಅನೇಕ ಬಲಹೀನತೆಗಳು ನಮ್ಮ ಜೀವಿತದಲ್ಲಿ ಹಾದು ಹೋಗುವಾಗ ಹೇಗೆ ಪ್ರಾರ್ಥಿಸಬೇಕು, ಅದನ್ನು ಹೇಗೆ ಹೇಳ್ಕೊಳ್ಬೇಕು, ಅದನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಎಂಬ ಕಾರ್ಯವು ನಮಗೆ ತಿಳಿಯದೇ ಇದ್ದಾಗ ನಮ್ಮಲ್ಲಿರುವಂಥ ಆತ್ಮನು ನಮಗೆ ಏನು ಬೇಕು ಎಂಬುದನ್ನು ತಾನೇ ತಿಳಿಯಪಡಿಸ್ತಾನೆ ಎಂದು ವಾಕ್ಯವು ಬರೆಯಲ್ಪಟ್ಟಿರುವುದನ್ನು ನೋಡ್ತೇವೆ. ಕೆಲವೊಬ್ಬರು ತಮ್ಮ ಅಭಿಪ್ರಾಯಗಳನ್ನ ಪ್ರಾರ್ಥನೆಯಾಗಿ ಮಾಡುವುದನ್ನು ನಾವು ನೋಡ್ತೇವೆ. ಅಭಿಪ್ರಾಯಗಳು ಪ್ರಯೋಜನವಿಲ್ಲದಾಗಿರುತ್ತದೆ ಎಂದು ಅಪೊಸ್ತಲನಾದ ಪೌಲನು ಬರೆದಿರುವುದಕ್ಕೆ ಏನು ಅರ್ಥ ಎಂದು ನೋಡುವುದಾದರೆ, ಅಭಿಪ್ರಾಯ ಎಂದು ಹೇಳಿದರೆ ನಮ್ಮ ಮೆದುಳು ಹೇಗೆ ಕ್ರಿಯೆ ಮಾಡುತ್ತದೆ ಎನ್ನುವುದರ ಬಗ್ಗೆ ತಿಳಿಸುವಂಥದ್ದಾಗಿದೆ. ಒಂದು ಕಾರ್ಯಕ್ಕಾಗಿ ನಾವು ಪ್ರಾರ್ಥಿಸುವಾಗ ನಮ್ಮ ಮೆದುಳು ನಮ್ಮ ನಾಲಿಗೆಗೆ ಕಟ್ಟಲೆಯನ್ನು ಕೊಟ್ಟು ಪ್ರಾರ್ಥನೆಯು ನಮ್ಮ ನಾಲಿಗೆಯಿಂದ ಹೊರಬರ್ತದೆ. ಈಗ ನಮ್ಮ ಜೀವಿತದಲ್ಲಿ ಏನೇ ಕಾರ್ಯ ಆಗಿರ್ಬೋದು, ಒಂದು ಅಪಾಯ ನಮಗೆ ಸಂಭವಿಸುವಂಥದ್ದಾಗಿದೆ ಅಂದರೆ ನಮ್ಮ ಮೆದುಳು ಫಸ್ಟು ನಮಗೆ ಸಿಗ್ನಲ್ ಕೊಟ್ಟು ನಮ್ಮ ಶರೀರಕ್ಕೆ ಅಥವಾ ಯಾವ ಅವಯವಗಳಿಗೆ ಸಿಗ್ನಲನ್ನು ಅದನ್ನು ಕಳಿಸಬೇಕೋ ಸಿಗ್ನಲ್ನ ಕೊಟ್ಟು ಆ ಅವಯವ ಅದಕ್ಕೆ ರೆಸ್ಪಾನ್ಸ್ ಮಾಡುವಂತೆ ಅದು ಮಾಡುವಂಥದ್ದಾಗಿದೆ. ಅದೇ ರೀತಿಯಾಗಿ ಪ್ರಾರ್ಥನೆಯೂ ಸಹ ಅಷ್ಟೇ, ಕೆಲವೊಂದು ನಮ್ಮ ಅಭಿಪ್ರಾಯದಿಂದ ನಮ್ಮ ಬುದ್ಧಿಯಿಂದ ನಾವು ಪ್ರಾರ್ಥನೆ, ಅದಕ್ಕೆ ಪೌಲನ್ ಹೇಳ್ತಾನೆ, ಬುದ್ಧಿಯಿಂದಲೂ ಆಡಬಲ್ಲೆ ಆತ್ಮನಿಂದಲೂ ಆಡಬಲ್ಲೆ ಎಂದು ಪೌಲನ್ ಅದಕ್ಕೆ ಹೇಳುವಂಥದ್ದು. ಬುದ್ಧಿಯಿಂದ ಆಡುವಾಗ ನಮ್ಮ ಮೆದುಳು ಸಂಪೂರ್ಣವಾದಂಥ ಒಂದು ಕಂಟ್ರೋಲ್ನಲ್ಲಿ ತೆಗೆದುಕೊಂಡು ಕಾರ್ಯವನ್ನು ನಿರ್ವಹಿಸುವಂಥದ್ದಾಗಿದೆ. ಹಾಗೆ ನಾವು ಹೇಗೆ ಪ್ರಾರ್ಥನೆ ಮಾಡಬೇಕೆಂದು ನಮ್ಮ ಮೆದುಳು ನಮ್ಮ ನಾಲಿಗೆಗೆ ನಮ್ಮ ಜೀವಿತದಲ್ಲಿ ನಡೀತಾ ಇರುವಂತಹ ಮನಸ್ಸಿನ ವೇದನೆಗಳಾಗಿರ್ಬೋದು, ಇವುಗಳನ್ನೆಲ್ಲ ನಾಲಿಗೆಯಿಂದ ಉಪಯೋಗಿಸಲ್ಪಟ್ಟು ಪ್ರಾರ್ಥನೆಯಾಗಿ ರೂಪುಗೊಳ್ಳುವಂಥದ್ದಾಗಿದೆ. ಅಭಿಪ್ರಾಯ ಉಪಯೋಗವಾಗದಂಥ ಸನ್ನಿವೇಶದಲ್ಲಿ ನಮ್ಮ ಮೆದುಳಿನೊಂದಿಗೆ ನಮಗೆ ಸಂಬಂಧವೇ ಇರೋದಿಲ್ಲ. ಎಷ್ಟೋ ಸಮಯದಲ್ಲಿ ನಮ್ಮ ಮೆದುಳು, ಅದಕ್ಕೆ ಎಷ್ಟೋ ಜನರಿಗೆ ಪ್ರಾರ್ಥನೆನೇ ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟೋ ಸಮಯದಲ್ಲಿ ಏನಾಗುತ್ತೆ ಅಂದರೆ ಸ್ಟ್ರಕ್ ಆದಂಥ, ಬ್ಲಾಕ್ ಆದಂತಹ ಒಂದು ಸನ್ನಿವೇಶಕ್ಕೆ ಬರ್ತಾರೆ. ನಮಗೆ ನಡೆಯುವಂಥ ಸನ್ನಿವೇಶಗಳನ್ನು, ನಮಗೆ ನಡೆಯುವಂತಹ ಒಂದು ಕಾರ್ಯವನ್ನು ನೋಡುವಾಗ ನಮ್ಮ ಮೆದುಳಿನಲ್ಲಿ ಯಾವ ಕಾರ್ಯಗಳು ಕೂಡ ಏನಾಗೋದಿಲ್ಲ, ಅಲ್ಲಿ ನಡಿಲಿಕ್ಕೆ ಸಾಧ್ಯ ಆಗಿಲ್ಲ. ಒಂದು ಬ್ಲಾಕ್ ಆದ ರೀತಿಯಲ್ಲಿ, ಒಂದು ಸ್ಟ್ರಕ್ ಆದ ರೀತಿಯಲ್ಲಿ ಅದೇನಾಗ್ತದೆ ಅಂದರೆ ಮೌನವಾಗಿ ಬಿಡ್ತದೆ. ಆ ಸಮಯದಲ್ಲಿ ನಮಗೆ ಪ್ರಾರ್ಥನೆ ಮಾಡ್ಲಿಕ್ಕಾಗಲ್ಲ, ನಮಗೆ ವಾಕ್ಯ ಓದ್ಲಿಕ್ಕಾಗಲ್ಲ, ನಾವು ಸೋತಂಥ ಪರಿಸ್ಥಿತಿಯಲ್ಲಿ ಇರ್ತೇವೆ. ಆದರೆ ಪರಿಶುದ್ಧ ಆತ್ಮನು ನಮ್ಮ ಆತ್ಮದೊಂದಿಗೆ ಐಕ್ಯವಾಗಿ ನಮ್ಮ ನಾಲಿಗೆಯನ್ನು ಉಪಯೋಗಿಸಿ ನಮಗೆ ಪ್ರಾರ್ಥಿಸುವಂತೆ ಪ್ರೇರೇಪಿಸುತ್ತಾರೆ ಎಂದು ಅರ್ಥವಾಗಿದೆ. ಹೀಗೆ ನಮ್ಮ ಮೆದುಳಿನ ಹತೋಟಿಯನ್ನು ದಾಟಿ ಪ್ರಾರ್ಥಿಸುವಂಥದ್ದೇ ಆತ್ಮದಲ್ಲಿ ತುಂಬಲ್ಪಟ್ಟು ಪ್ರಾರ್ಥಿಸುವಂಥ ಅನುಭವವಾಗಿದೆ. ಎಷ್ಟೋ ಸಮಯದಲ್ಲಿ ನಿಮ್ಮ ಜೀವಿತದಲ್ಲಿ ಈ ಅನುಭವಗಳಲ್ಲಿ ನೀವು ಹಾದು ಹೋಗಿರ್ಬೋದು. ಸನ್ನಿವೇಶದಲ್ಲಿ ಹೇಗೆ ನಡ್ಕೊಳ್ಬೇಕು, ಪ್ರಾರ್ಥನೆ ಮಾಡಬೇಕು, ಏನು ಮಾಡಬೇಕೆಂಬ ಕಾರ್ಯವೇ ಗೊತ್ತಾಗ್ತಾ ಇಲ್ಲ. ಒಂದು ಎಲ್ಲವೂ ಕೂಡ ಮುಚ್ಚಲ್ಪಟ್ಟ ಒಂದು ಪರಿಸ್ಥಿತಿಯಲ್ಲಿದೆ, ಎಲ್ಲವೂ ಕೂಡ ಒಂದು ದಾರಿ ಇಲ್ಲದೆ, ಮಾರ್ಗವಿಲ್ಲದೆ ಇರುವಂತಹ ಒಂದು ಸನ್ನಿವೇಶದಲ್ಲಿ ನಾನು ಹಾದು ಹೋಗ್ತಾ ಇದ್ದೇನೆ. ಏನು ಮಾಡಬೇಕು, ಹೇಗೆ ಪ್ರಾರ್ಥಿಸಬೇಕು, ಪ್ರಾರ್ಥನೆಯನ್ನ ಮಾಡೋದನ್ನೇ ಬಿಟ್ಟು ಬಿಟ್ಟಿದ್ದೇನೆ ಅಂತ ಅನೇಕರು ನಿಮ್ಮ ಜೀವಿತದಲ್ಲಿ ನೀವು ನೆನೆಸಿಕೊಳ್ಳಬಹುದು. ಆದರೆ ನಿಮ್ಮಲ್ಲಿ ಈ ಪರಿಶುದ್ಧ ಆತ್ಮನಿಂದ ನೀವು ತುಂಬಲ್ಪಟ್ಟು ಇರುವುದಾದರೆ, ಪರಿಶುದ್ಧಾತ್ಮನೊಂದಿಗೆ ನೀವು ಐಕ್ಯದಲ್ಲಿ ಇರುವುದಾದರೆ, ಆ ಆತ್ಮನು ನಿಮ್ಮ ಆತ್ಮದೊಂದಿಗೆ ಐಕ್ಯವಾಗಿ ನಿಮಗೆ ಪ್ರಾರ್ಥಿಸುವಂಥ ಪ್ರೇರೇಪಣೆಯನ್ನ ನೀಡುವಾತನಾಗಿದ್ದಾನೆ. ಪವಿತ್ರಾತ್ಮನು ಸಹ ನಮ್ಮ ಅಶಕ್ತಿಯನ್ನ ನೋಡಿ ಸಹಾಯ ಮಾಡುತ್ತಾನೆ. ಹೇಗೆಂದರೆ ನಾವು ತಕ್ಕ ಪ್ರಕಾರ ಏನು ಬೇಡಿಕೊಳ್ಳಬೇಕೋ ನಮಗೆ ಗೊತ್ತಿಲ್ಲದರಿಂದ ಪವಿತ್ರಾತ್ಮನು ತಾನೇ ಮಾತಿಲ್ಲದಂಥ ನರಳಾಟದಿಂದ ನಮಗೋಸ್ಕರ ಬೇಡಿಕೊಳ್ಳುತ್ತಾನೆ ಎಂದು ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯದಲ್ಲಿ ಬರೆದಿರುವುದನ್ನು ನಾವು ನೋಡ್ತೇವೆ. 8ನೇ ಅಧ್ಯಾಯ 26-27ನೇ ವಚನದಲ್ಲಿ, ಆದರೆ ಹೃದಯಗಳನ್ನು ಶೋಧಿಸಿ ನೋಡುವ ಆತನಿಗೆ ಪವಿತ್ರಾತ್ಮನ ಮನೋಭಾವವು ಏನೆಂದು ತಿಳಿದದೆ. ಆ ಆತ್ಮನು ದೇವರ ಚಿತ್ತಾನುಸಾರವಾಗಿ ದೇವ ಜನರಿಗೋಸ್ಕರ ಬೇಡಿಕೊಳ್ಳುವನೆಂದು ಆತನು ಬಲ್ಲನು. ನಮ್ಮ ಪ್ರಾರ್ಥನೆಯ ಸಮಯದಲ್ಲಿ ಆತ್ಮನಾದವನು ನಮಗೆ ಸಹಾಯ ಮಾಡುತ್ತಾನೆ ಎಂಬುದು ನಾವು ಓದಲ್ಪಟ್ಟಂಥ ವಾಕ್ಯದಲ್ಲಿ ನಮಗೆ ಗೊತ್ತಾಗುವಂಥದ್ದಾಗಿದೆ. ವಾಕ್ಯದ ಮುಖಾಂತರ ನಾವು ತಿಳಿದುಕೊಳ್ಳುತ್ತೇವೆ. ಅದೇ ಸಮಯದಲ್ಲಿ ಪರಿಶುದ್ಧಾತ್ಮನು ನಮ್ಮ ಆತ್ಮದೊಂದಿಗೆ ಸಂಬಂಧ ವಹಿಸಿ ನಮ್ಮ ನಾಲಿಗೆಯನ್ನು ಉಪಯೋಗಿಸಿ ವಿಜ್ಞಾಪನೆಯನ್ನು ಮಾಡುವಂಥ ಒಂದು ಕಾರ್ಯವು ಅಲ್ಲಿ ನಡೆಯುವಂಥದ್ದಾಗಿದೆ. ಹೇಗೆ ವಿಜ್ಞಾಪನೆ ಮಾಡುವಂಥದ್ದು ಗೊತ್ತಿಲ್ಲದೆ ಅನೇಕ ಸಮಯದಲ್ಲಿ ನಾವು ತಳಮಳಗೊಂಡು ಬಿಡ್ತೇವೆ, ಗಲಿಬಿಲಿಗೊಳ್ತೇವೆ, ಭಯಕ್ಕೆ ಒಳಗಾಗ್ತೇವೆ. ಆದರೆ ನಾವು ಆತ್ಮನಾದವನಿಗೆ ಸ್ಥಳ ಕೊಡುವಾಗ, ಅದಕ್ಕೆ ಯಾವಾಗಲೂ ಪರಿಶುದ್ಧ ಆತ್ಮನಿಗೆ ನಾವು ಸ್ಥಳ ಕೊಡಬೇಕು. ನಿಮಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ? ನಿಮ್ಮ ಮೈಂಡ್ ಫುಲ್ ಸ್ಟ್ರಕ್ ಆಗಿ ಹೋಗಿದೆ, ಎಲ್ಲ ಇದರಲ್ಲೂ ಕೂಡ ಏನು ಮಾಡಬೇಕೆಂದು ಜ್ಞಾನನೇ ಬರ್ತಾ ಇಲ್ಲ ಎಂಬ ಪರಿಸ್ಥಿತಿಯಲ್ಲಿ ನಿಮ್ಮ ಸಮಸ್ಯೆಗಳು, ಕೆಲವೊಮ್ಮೆ ಮನುಷ್ಯನಿಗೆ ಈ ರೀತಿಯಾಗಿ ನಡೆಯುವಂಥದ್ದು ಸಹಜವಾದ ಕಾರ್ಯವಾಗಿದೆ. ಆದರೆ ಮನುಷ್ಯನಿಗೆ ಸಮಸ್ಯೆಗಳು, ನೋವುಗಳು, ಭಯಗಳು ಉಂಟಾಗುವಾಗ ಅವನ ಮೆದುಳು ಕೆಲಸ ಮಾಡುವುದನ್ನ, ಹೇಗೆ ಏನು ಕೆಲಸ ಮಾಡಬೇಕೆಂಬುದನ್ನ ಅದಕ್ಕೆ ಗೊತ್ತಾಗೋದಿಲ್ಲ. ಆದರೆ ನೀವು ಪರಿಶುದ್ಧಾತ್ಮನಿಗೆ ನೀವು ಸ್ಥಳ ಕೊಡುವುದಾದರೆ, ಪರಿಶುದ್ಧಾತ್ಮನಿಗೆ ನೀವು ಕ್ರಿಯೆ ಮಾಡಲು ಒಪ್ಪಿಸಿ ಕೊಡುವುದಾದರೆ, ಆ ಪರಿಶುದ್ಧಾತ್ಮನು ನಮ್ಮೊಳಗೆ ಕ್ರಿಯೆ ಮಾಡಿ ನಮಗಾಗಿ ಬೇಡಿಕೊಳ್ಳುವಾತನಾಗಿದ್ದಾನೆ. ಹೇಗೆಲ್ಲ ನಮಗೆ ಸಹಾಯ ಮಾಡ್ತಾನೆ ಅಂದರೆ, ಕೆಲವೊಮ್ಮೆ ನಮ್ಮ ಜೀವಿತದ ಹಾದಿಯಲ್ಲಿ ಹಲವು ಹೋರಾಟಗಳು, ಹಲವು ಸಮಸ್ಯೆಗಳು ನಮ್ಮನ್ನು ಆವರಿಸಿಕೊಂಡಾಗ ಬಹಳವಾಗಿ ಕಳವಳಗೊಳ್ಳುತ್ತೇವೆ. ಆದರೆ ಆ ಸಮಯದಲ್ಲಿ ಏನು ಉಂಟಾಗ್ತದೆ ಅಂದರೆ, ಪ್ರಾರ್ಥನೆ ಮಾಡಲಿಕ್ಕೆ ಆಗೋದಿಲ್ಲ, ವಾಕ್ಯ ಓದಲು ಸಾಧ್ಯವಾಗೋದಿಲ್ಲ, ಏನೋ ಒಂದು ರೀತಿಯಾದಂತಹ ಭಾರ ಮನಸ್ಸಿನಲ್ಲಿ ಉಂಟಾಗಿ ಮನಸ್ಸಿನಲ್ಲಿ ಒಂದು ವೇದನೆಯ ರೀತಿಯಲ್ಲಿ ನಮ್ಮಲ್ಲಿ ಇರುವಂಥದ್ದಾಗಿದೆ. ಯಾರಾದರೂ ನನಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ, ಯಾರಾದರೂ ಇದರಿಂದ ನನಗೆ ಬಿಡುಗಡೆ ಕೊಡಲು ಸಾಧ್ಯವೋ ಎಂಬ ಒಂದು ರೀತಿಯಾದಂತಹ ಒಂದು ಆಲೋಚನೆ ನಮ್ಮ ಹೃದಯದಲ್ಲಿ ಬರುವಂಥದ್ದಾಗಿದೆ. ಮನಸ್ಸು ಬಹಳವಾಗಿ ತವಕಿಸುವಂಥದ್ದಾಗಿರ್ತದೆ, ಭಾರವುಳ್ಳಂಥ ಪರಿಸ್ಥಿತಿಯಲ್ಲಿರ್ತದೆ. ಯಾಕೆಂದರೆ ಆ ಸಮಯದಲ್ಲಿ ಪ್ರಾರ್ಥನೆಯನ್ನ ಮಾಡ್ಲಿಕ್ಕೂ ಆಗೋದಿಲ್ಲ, ಸತ್ಯವೇದವನ್ನ ಧ್ಯಾನಿಸ್ಲಿಕ್ಕೂ ಮನಸ್ಸು ಬರೋದಿಲ್ಲ, ಏನೋ ಒಂದು ರೀತಿಯಾದಂಥ ಗಲಿಬಿಲಿಯಲ್ಲಿ ಮನಸ್ಸು ಒಳಪಡ್ತದೆ. ಆದರೆ ನೀವು ದೇವ ಸಮ್ಮುಖದಲ್ಲಿ ಅಂಥ ಸಮಯದಲ್ಲಿ ಏನು ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯವಾಗದೇ ಇದ್ರೂ ಕೂಡ ನೀವೇನು ಮಾಡಬೇಕಂದ್ರೆ, ಆ ಸಮಯದಲ್ಲಿ ಬಂದು ಏಕಾಂತವಾಗಿ ಬಂದು ಪರಿಶುದ್ಧಾತ್ಮನೇ ನನಗೆ ಸಹಾಯ ಮಾಡು ಎಂದು ಒಂದೇ ಒಂದು ಬಾಯಿ ಮಾತಿನಿಂದ ನೀವು ಕೇಳುವುದಾದರೆ, ಪರಿಶುದ್ಧ ಆತ್ಮನಿಗೆ ನೀವು ನಿಮ್ಮನ್ನು ಬಿಟ್ಟು ಕೊಡುವುದಾದರೆ, ಆ ಆತ್ಮನು ನಿಮ್ಮ ಆತ್ಮದೊಳಗೆ ಕಾರ್ಯ ಮಾಡುವ ಆತನಾಗಿದ್ದಾನೆ. ದೇವರೇ, ನನಗೆ ಸಹಾಯ ಮಾಡು, ನನಗೆ ಈ ಕಾರ್ಯದಲ್ಲಿ ಹೇಗೆ ತೀರ್ಮಾನ ತೆಗೆದುಕೊಳ್ಬೇಕು, ಹೇಗೆ ನಿಲ್ಲಬೇಕು ಎಂದು ನನಗೆ ತಿಳಿತಾ ಇಲ್ಲ, ದಯಮಾಡಿ ನನಗೆ ಸಹಾಯ ಮಾಡು ಎಂದು ನೀವು ಪ್ರಾರ್ಥನೆ ಮಾಡಲು ಪ್ರಾರಂಭಿಸುವುದಾದರೆ ಆ ಸಮಯದಲ್ಲಿ ಪರಿಶುದ್ಧ ಆತ್ಮನು ತಾನೇ ನಿಮ್ಮೊಳಗೆ ಬಂದು ಕಾರ್ಯ ಮಾಡುವ ಆತನಾಗಿದ್ದಾನೆ. ಕಾರ್ಯ ಮಾಡುವಂಥದ್ದು ಮಾತ್ರ ಅಲ್ಲ, ನೀವು ಆತ್ಮೀಕವಾದಂಥ ಒಂದು ಬಲದಿಂದ ತುಂಬಿಕೊಳ್ಳಲು ಸಾಧ್ಯವಾಗುವಂಥದ್ದಾಗಿದೆ. ಮೊಣಕಾಲೂರಿ ದೇವರೇ ನನಗೆ ಸಹಾಯ ಮಾಡು, ದೇವರೇ ನನ್ನ ಮನಸ್ಸು ಬಳಲಿ ಹೋಗಿದೆ, ಯಾವ ಕಾರ್ಯಗಳನ್ನು ಮಾಡಲು ಕೂಡ ನನಗೆ ಸಾಮರ್ಥ್ಯ ಇಲ್ಲ, ಶಕ್ತಿ ಇಲ್ಲ ಎಂದು ನೀವು ಆತ್ಮನಾದವನಿಗೆ ಮೊರೆ ಇಡುವುದಾದರೆ ಆ ಆತ್ಮನಾದವನು ನಿಮ್ಮ ಆತ್ಮದಲ್ಲಿ ಕ್ರಿಯೆ ಮಾಡಿ ನಿಮಗಾಗಿ ಮಧ್ಯಸ್ಥಿಕೆಯನ್ನು ವಹಿಸಿ ಮಾತಾಡುವಂಥವನಾಗಿದ್ದಾನೆ. ನಿನಗಾಗಿ ನಿನ್ನ ಆತ್ಮದಲ್ಲಿ ಕ್ರಿಯೆ ಮಾಡಿ ಪ್ರಾರ್ಥನೆ ಮಾಡಲು ಪ್ರೇರೇಪಿಸುವಂಥದ್ದು, ಪ್ರಾರ್ಥನೆ ಮಾಡಲು ಬಲವನ್ನು ಅನುಗ್ರಹಿಸುವ ಆತನಾಗಿದ್ದಾನೆ. ನಿಮ್ಮ ಆತ್ಮದಲ್ಲಿ ಒಂದು ಬಿಡುಗಡೆಯನ್ನ ನೀವು ಗ್ರಹಿಸಲು ಆಗ ಸಾಧ್ಯವಾಗ್ತದೆ. ನೀವು ಬಳಲಿ ಹೋಗುವ ಸಮಯದಲ್ಲಿ ಪರಿಶುದ್ಧಾತ್ಮನಿಗೆ ದಯಮಾಡಿ ಸ್ಥಳವನ್ನ ಕೊಡಿರಿ. ನಿಮ್ಮ ಆಲೋಚನೆ, ನಿಮ್ಮ ಜ್ಞಾನ, ಎಷ್ಟೋ ಜನರು ಏನ್ ಮಾಡ್ತಾರೆ, ಸಮಸ್ಯೆ ಹೋರಾಟಗಳು ಬರುವಾಗ ಅವರ ಜ್ಞಾನದ ಮೇಲೆ ಆತುಕೊಳ್ಳಲು ಪ್ರಾರಂಭಿಸ್ತಾರೆ, ಅವರ ಬುದ್ಧಿಯ ಮೇಲೆ, ಜನರ ಸಹಾಯದ ಮೇಲೆ ಅನೇಕರು ಬೇರೆ ಬೇರೆ ರೀತಿಯಾದಂಥ ಆಲೋಚನೆಗಳನ್ನ ಕೇಳಲಿಕ್ಕೆ ಪ್ರಾರಂಭಿಸ್ತಾರೆ. ಇನ್ನು ಕೆಲವರು ತಪ್ಪಾದ ನಿರ್ಧಾರಗಳನ್ನು ತೆಗೆದುಕೊಂಡು ತಮ್ಮ ಜೀವಿತದಲ್ಲಿ ಅನೇಕ ನಷ್ಟಗಳಿಗೆ ಒಳಪಡಿಸಿಕೊಳ್ತಾರೆ. ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಯೇಸು ಸ್ವಾಮಿನ ನಂಬಿಕೊಂಡು ಸಭೆಗೆ ಹೋದ್ರೂ ಕೂಡ ತಮ್ಮ ಜೀವಿತವನ್ನೇ ಅಂತ್ಯಗೊಳಿಸಿಕೊಳ್ಬೇಕು ಎಂಬ ತೀರ್ಮಾನಕ್ಕೆ ಬರುವಂಥವರು ಇದ್ದಾರೆ. ದಯಮಾಡಿ ನಿಮಗಾಗದೇ ಇರೋ ಸಮಯದಲ್ಲಿ, ನಾವು ಮನುಷ್ಯರು ಬಲಹೀನರು, ಆದರೆ ದೇವರಿಗೆ ನಮ್ಮ ಎಲ್ಲ ಪರಿಸ್ಥಿತಿ ಎಲ್ಲವೂ ಗೊತ್ತಿರುವ ಆತನ ಬಳಿಯಲ್ಲಿ ಹೋಗಿ ನೀವು ಹೇಳಿಕೊಳ್ಳಿರಿ, ಆತ್ಮನೇ ನಾನು ಬಳಲಿ ಹೋಗ್ತಾ ಇದ್ದೇನೆ, ನನ್ನೊಳಗೆ ಕ್ರಿಯೆ ಮಾಡು ಎಂದು ನಾವು ವಿಜ್ಞಾಪನೆ ಮಾಡುವುದಾದರೆ, ನಿಮಗೆ ಯಾವ ರೀತಿಯಾದ ಸಮಸ್ಯೆ ಇದ್ರೂ ಸಹ ಪರಿಶುದ್ಧಾತ್ಮನು ನಿಮ್ಮೊಳಗೆ ಕ್ರಿಯೆ ಮಾಡಿ ನಿಮಗಾಗಿ ವಿಜ್ಞಾಪನೆ ಮಾಡಲು ಸಿದ್ಧವಾಗಿದ್ದಾನೆ. ಕಾರಣ, ಪರಿಶುದ್ಧಾತ್ಮನು ಯಾವಾಗಲೂ ನಮಗೆ ಸಹಾಯ ಮಾಡುವಂತಹ ಆತ್ಮನಾಗಿದ್ದಾನೆ. ಸಹಾಯ ಮಾಡಲು ಆತನು ಸಿದ್ಧನಾಗಿದ್ದಾನೆ. ನಾವು ಒಪ್ಪಿಸಿ ಕೊಡಬೇಕಷ್ಟೇ, ನಾವು ಸ್ಥಳ ಕೊಡಬೇಕು. ನಮ್ಮ ಆಲೋಚನೆ, ನಮ್ಮ ಕ್ರಿಯೆ, ನಮ್ಮ ಒಂದು ಬುದ್ಧಿಗಳ ಮೇಲೆ, ಹಣದ ಮೇಲೆ, ಸಾಮರ್ಥ್ಯದ ಮೇಲೆ ನಾವು ಆಧಾರ ಮಾಡಿಕೊಳ್ಳದೆ ಕರ್ತನ ಆತ್ಮನ ಬಲವನ್ನು ನಾವು ಆತುಕೊಂಡವರಾಗಿ ಜೀವಿಸಬೇಕು. ಆಗ ಮಾತ್ರವೇ ನಮಗೆ ಬರುವಂಥ ಹೋರಾಟದಲ್ಲಿ ನಾವು ಜಯವನ್ನು ಕಾಣಲಿಕ್ಕೆ ಸಾಧ್ಯ. ನಮಗಿರುವಂಥ ಹೋರಾಟವು ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಎಫೆಸದವರಿಗೆ ನಾವು ಓದಿದಂಥ ಅದೇ ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ ನಮಗೆ ತಿಳಿಯಪಡಿಸುವಂಥದ್ದೇನೆಂದರೆ, ಮನುಷ್ಯ ಮಾತ್ರದವರ ಸಂಗಡ ಅಲ್ಲ ನಮಗಿರುವ ಹೋರಾಟ, ನಮಗಿರುವಂತಹ ಯುದ್ಧ ಸೈತಾನನ ಸಂಗಡ ಇದೆ. ಆ ಸೈತಾನನ ಬಲಗಳನ್ನು ನಾವು ಮುರಿಬೇಕು, ಅದನ್ನು ನಾವು ಗೆಲ್ಲಬೇಕಂದ್ರೆ ಪ್ರಾರ್ಥನೆ ಎಂಬ ಆಯುಧ ನಮಗೆ ಬೇಕಾಗಿದೆ. ಪ್ರಾರ್ಥನೆ ಎಂಬ ಯುದ್ಧವನ್ನು ನಾವು ಮಾಡಬೇಕು. ಈಗಿನ ದಿನಮಾನಗಳಲ್ಲಿ ಎಷ್ಟೋ ಜನರು ದೇವರೊಟ್ಟಿಗೆ ಸಮಯ ಕಳೆಯುವಂಥದ್ದು ಕಡಿಮೆ ಆಗಿದೆ. ಯಾವಾಗ ಮನುಷ್ಯನಿಗೆ ಹೆಚ್ಚು ಆಶೀರ್ವಾದಗಳು ಹಾಗೂ ಬಿಸ್ನೆಸ್ನಲ್ಲಿ ಪ್ರಗತಿ, ಸೇವೆಯಲ್ಲಿ ಪ್ರಗತಿಗಳು ಉಂಟಾಗುತ್ತದೋ, ವಿದ್ಯಾಭ್ಯಾಸದಲ್ಲಿ ಪ್ರಗತಿಗಳು, ಹೀಗೆ ಮನುಷ್ಯನು ಯಾವೆಲ್ಲ ವಿಷಯದಲ್ಲಿ ಪ್ರಗತಿಯನ್ನು ಹೊಂದುತ್ತಾ ಬರ್ತಾ ಇರ್ತಾನೋ ಆ ವಿಷಯಗಳು ಅವರ ಜೀವಿತದಲ್ಲಿ ಹೆಚ್ಚಾಗುವಾಗ, ಆಶೀರ್ವಾದಗಳು ಹೆಚ್ಚಾಗುವಾಗ ದೇವರೊಟ್ಟಿಗೆ ಸಮಯ ಕಳೆಯುವುದನ್ನು ಕಡಿಮೆ ಮಾಡ್ತಾರೆ. ಹೆಚ್ಚು ಕೆಲವರು ಏನು ಮಾಡ್ತಾರೆ, ಹೆಚ್ಚು ಮನುಷ್ಯರೊಟ್ಟಿಗೆ ಸಮಯ ಕಳೀತಾರೆ, ಹೆಚ್ಚು ತಮಗೆ ಕೊಟ್ಟಂಥ ಬಿಸ್ನೆಸ್ಸಲ್ಲಿ ಸಮಯ ಕಳೀತಾರೆ, ವಿದ್ಯಾಭ್ಯಾಸಗಳಲ್ಲಿ ಸಮಯ ಕಳೀತಾರೆ. ಹೀಗೆ ದೇವರು ಅವರಿಗೆ ಕೊಟ್ಟಂಥ ವಿಷಯಗಳಲ್ಲಿ ಸಮಯ ಕಳೀತಾರೆ ಹೊರತು ದೇವರೊಟ್ಟಿಗೆ ಸಮಯ ಕಳೆಯುವವರು ಕಡಿಮೆ ಆಗಿದ್ದಾರೆ. ಈ ವಿಡಿಯೋನ ನೋಡ್ತಾ ಇರುವ ಸಹೋದರ ಸಹೋದರಿಯರೇ, ನೀವು ದೇವರೊಟ್ಟಿಗೆ ಕಳೆಯುವಂತಹ ಸಮಯ, ದೇವರೊಟ್ಟಿಗಿರುವಂಥ ಸಂಬಂಧ ಕಡಿಮೆ ಆಗಿರುವುದಾದರೆ ಇಂದಿನಿಂದ ನೀವು ಹೆಚ್ಚು ದೇವರೊಟ್ಟಿಗೆ ಸಮಯವನ್ನು ಕಳೀರಿ. ನೀವು ಯಾರೊಟ್ಟಿಗೆ ಹೆಚ್ಚು ಸಮಯವನ್ನು ಕಳೀತಿರೋ, ನೀವು ಯಾವುದರೊಟ್ಟಿಗೆ ಹೆಚ್ಚು ನಿಮ್ಮ ಸಮಯವನ್ನು ಕೊಡ್ತಿರೋ ಅವುಗಳೆಲ್ಲ ನಿಮ್ಮ ಜೀವಿತದಲ್ಲಿರುವ ಸಮಾಧಾನ, ನೆಮ್ಮದಿ, ಶಾಂತಿಯನ್ನು ಕಳೆದು ಹಾಕುತ್ತದೆ ಹೊರತು ಹೆಚ್ಚಿಸುವಂಥದ್ದಲ್ಲ. ಅದೇ ನೀವು ದೇವ ಸಮ್ಮುಖದಲ್ಲಿ ಕಳೆಯುವಂಥ ಒಂದೊಂದು ಕ್ಷಣವು ಬೇರೆ ಸಹಸ್ರ ದಿನಕ್ಕಿಂತ ಉತ್ತಮವಾಗಿದೆ ಎಂದು ಕೋರಹಿನರು ಕೀರ್ತನೆಗಳಲ್ಲಿ ಹೇಳುವುದನ್ನು ನೋಡ್ತೇವೆ. ಹಾಗಾದರೆ ದೇವರ ಸಮ್ಮುಖದಲ್ಲಿ ನಾವು ಸಮಯ ಕಳಿಬೇಕು. ಎಷ್ಟೋ ಜನರಿಗೆ ಸಮಸ್ಯೆಗಳಲ್ಲಿ ಬಿದ್ದು ಹೋಗ್ಲಿಕ್ಕೆ ಕಾರಣ ಏನಂದ್ರೆ ದೇವರೊಟ್ಟಿಗೆ ಸಮಯ ಕಳೆಯಲ್ಲ, ಆತ್ಮನಿಗೆ ತನ್ನನ್ನು ತಾನು ಒಪ್ಪಿಸಿ ಕೊಡೋದಿಲ್ಲ, ತಗ್ಗಿಸಲ್ಪಡೋದಿಲ್ಲ. ಅದೇ ಕಾರಣಕ್ಕಾಗಿ ಎಷ್ಟೋ ಜನರ ಜೀವಿತದಲ್ಲಿ ಸೋಲುವಿಕೆಯನ್ನು ಕಾಣ್ತಾ ಇದ್ದಾರೆ. ನಮ್ಮ ಜೀವಿತದಲ್ಲಿ ದೇವರಿಗಾಗಿ ನಾವು ಸಮಯ ಕೊಡಬೇಕು. ಬರೀ ಲೌಕಿಕವಾದ ವಿಷಯಗಳಲ್ಲಿ ಮಾತ್ರ ನಾವು ಸಮಯ ಕಳೆಯದೆ ದೇವರಿಗೆ ಸಮಯ ಕೊಡಬೇಕು. ದೇವರಿಗೆ ಸಮಯ ಕೊಡುವಾಗ ಮಾತ್ರವೇ ಆತ್ಮನ ಬಲದಲ್ಲಿ ನಾವು ಹೆಚ್ಚಾಗಿ ಬೆಳಿಲಿಕ್ಕೆ, ಆತ್ಮಿಕವಾದ ಒಂದು ಆಳವಾದ ಅನುಭವದಲ್ಲಿ ನಾವು ಬೆಳಿಲಿಕ್ಕೆ ಸಹಾಯಕರವಾಗ್ತದೆ. ಪರಿಶುದ್ಧಾತ್ಮನಿಂದ ನಾವು ತುಂಬಲ್ಪಟ್ಟು ಪ್ರಾರ್ಥಿಸುವಾಗ ಜನರನ್ನು ವಂಚಿಸುವಂತಹ, ಮೋಸ ಮಾಡುವಂತಹ ಸೈತಾನನ ಕ್ರಿಯೆಗಳನ್ನು ಮೂರಲಿಕ್ಕೆ ಸಾಧ್ಯವಾಗ್ತದೆ. ಪರಿಶುದ್ಧಾತ್ಮನು ನಮಗೆ ಎಲ್ಲವನ್ನ ತಿಳಿಸುವಾತನಾಗಿದ್ದಾನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ವಿವೇಚಿಸುವಂಥ ಜ್ಞಾನವನ್ನು ಕೊಡುವಾತನಾಗಿದ್ದಾನೆ. ನಮಗೆ ನಾವು ಮಾಡ್ತಾ ಇರುವ ಕಾರ್ಯ ಸರಿಯೋ ತಪ್ಪೋ, ಅಥವಾ ನಮ್ಮೆದುರಿಗಿರುವ ಈ ವ್ಯಕ್ತಿ ಒಳ್ಳೆಯ ಕಾರ್ಯದಿಂದ ಬಂದಿದ್ದಾರೋ ಕೆಟ್ಟ ಕಾರ್ಯದಿಂದ ಬಂದಿದ್ದಾರೋ ಎಂಬ ವಿವೇಚಿಸುವ ಆತ್ಮದಿಂದ ನಾವು ತುಂಬಲ್ಪಡಲಿಕ್ಕೆ ಸಾಧ್ಯ. ಅದಕ್ಕೆ ಆತ್ಮನಿಂದ ನಾವು ಯಾವಾಗಲೂ ತುಂಬಲ್ಪಡಬೇಕು. ಆತ್ಮನಿಂದ ತುಂಬಲ್ಪಟ್ಟು ಜನರಿರುವಾಗ ಅನ್ಯ ಭಾಷೆಯೊಂದಿಗೆ ಪ್ರಾರ್ಥನೆ ಮಾಡುವುದೊಂದೇ ಅಲ್ಲ, ಆತ್ಮನಿಂದ ತುಂಬಲ್ಪಟ್ಟು ನಡೆಸುವಂಥ ಅನುಭವ ಎಲ್ಲ ಸಮಯದಲ್ಲೂ, ನಮ್ಮ ಕೆಲಸಗಳಲ್ಲಿ, ನಮ್ಮ ಜೀವಿತದಲ್ಲಿ, ನಮ್ಮ ಕಾರ್ಯಗಳಲ್ಲಿ, ಎಲ್ಲ ಸಮಯದಲ್ಲೂ ನಾವು ಆತ್ಮನಿಗೆ ವಿಧೇಯನಾಗಿ ಆತ್ಮನಿಗೆ ಒಪ್ಪಿಸಲ್ಪಟ್ಟು ಜೀವಿಸುವಾಗ, ನಾವು ಆತ್ಮದಿಂದ ನಡೆಸಿಕೊಳ್ಳುವಾಗ, ಯಾರು ಪರಿಶುದ್ಧಾತ್ಮನಿಂದ ಪವಿತ್ರಾತ್ಮದಿಂದ ನಡೆದುಕೊಳ್ತಾರೋ, ನಡೆಸಿಕೊಳ್ತಾರೋ, ಅವರಿಗೆ ವಿಧೇಯರಾಗ್ತಾರೋ ಅವರು ಮಾತ್ರ ದೇವರ ಮಕ್ಕಳೆಂದು ಕರೆಸಿಕೊಳ್ತಾರೆ ಎಂದು ವಾಕ್ಯ ನಮಗೆ ತಿಳಿಯಪಡಿಸುವಂಥದ್ದಾಗಿದೆ. ಎಷ್ಟೋ ಜನರು ಪ್ರತಿದಿನ ಪ್ರಾರ್ಥನೆ ಮಾಡ್ತಾರೆ, ಆದರೆ ಅವರ ಜೀವಿತದಲ್ಲಿ ಬದಲಾವಣೆಗಳಿಲ್ಲ. ಯಾಕೆಂದ್ರೆ ನಾವು ಯಾವಾಗ ಆತ್ಮದಿಂದ ತುಂಬಲ್ಪಟ್ಟು ಪ್ರಾರ್ಥನೆ ಮಾಡ್ತೇವೋ, ಮೊದಲು ಆತ್ಮನು ನಮ್ಮನ್ನ ಬದಲಾಯಿಸುವಂತವನಾಗಿದ್ದಾನೆ. ನಮ್ಮ ಜೀವಿತವನ್ನ, ನಮ್ಮ ನಡತೆಯನ್ನ, ನಮ್ಮ ಆಲೋಚನೆಗಳನ್ನ ಎಲ್ಲವನ್ನ ಬದಲಿಸಿ ನೂತನ ವ್ಯಕ್ತಿಯಾಗಿ, ನೂತನ ಸೃಷ್ಟಿಯಾಗಿ ನಮ್ಮನ್ನ ಮಾಡುವ ಆತನಾಗಿದ್ದಾನೆ. ನಾವು ನೂತನ ವ್ಯಕ್ತಿಗಳಾಗದೆ, ನೂತನವಾದ ಮನಸ್ಸನ್ನು ಹೊಂದಿಕೊಳ್ಳದೆ, ನಾವು ಎಷ್ಟೇ ಅನ್ಯ ಭಾಷೆಗಳಿಂದ, ನಾವು ಎಷ್ಟೇ ವಿಧವಾದಂತಹ ಒಳ್ಳೆ ಆತ್ಮಿಕವಾದಂಥ ಭಾಷೆಗಳನ್ನು ಆಡುತ್ತಾ ಅಥವಾ ದೇವರನ್ನ ಸ್ತುತಿಸುವಂಥದ್ದು, ಆರಾಧಿಸುವಂಥದ್ದು, ಗಂಟೆಗಟ್ಟಲೆ ಪ್ರಾರ್ಥನೆ ಮಾಡುವಂಥ ಕಾರ್ಯಗಳನ್ನು ಮಾಡಿದ್ರು ದೇವರು ಪ್ರಾರ್ಥನೆಯನ್ನು ಕೇಳೋದಿಲ್ಲ. ಅದು ದೇವರಿಗೆ ಮೆಚ್ಚುಗೆ ಆದಂಥ ಕಾರ್ಯ ಆಗೋದಿಲ್ಲ. ನಮ್ಮಲ್ಲಿ ನಿಜವಾಗಿಯೂ ದೇವರು ಬಯಸುವಂಥದ್ದೇನೆಂದರೆ ಮಾನಸಾಂತರವಾಗಿದೆ. ನಾವು ಹಳೆಯ ಸ್ವಭಾವಗಳನ್ನು ಇನ್ನೂ ದ್ವೇಷಿಸುವ ಸ್ವಭಾವ ಇಟ್ಟುಕೊಂಡು ಅನ್ಯ ಭಾಷೆಯನ್ನು ಆಡಿದರೆ ಏನೂ ಪ್ರಯೋಜನ? ಅನ್ಯ ಭಾಷೆಗಳನ್ನು ಆಡಿ ಹಳ್ಳಿಗಳಲ್ಲಿ ಹೋಗುವಾಗ, ಮನೆಗಳಲ್ಲಿ, ಕೆಲಸಗಳಲ್ಲಿ ಹೋಗುವಾಗ ಕೆಟ್ಟ ಭಾಷೆಗಳನ್ನು ಆಡಿದರೆ ಏನೋ ಪ್ರಯೋಜನ? ಆತ್ಮದಿಂದ ತುಂಬಲ್ಪಟ್ಟು ಪ್ರಾರ್ಥಿಸಿ ಏನು ಪ್ರಯೋಜನವಿದೆ? ಆತ್ಮದಿಂದ ತುಂಬಲ್ಪಟ್ಟು ಪ್ರಾರ್ಥಿಸುವಂಥ ವ್ಯಕ್ತಿಯ ಜೀವಿತದಲ್ಲಿ ಅವನ ಆತ್ಮಿಕ ಜೀವಿತ, ಅವನು ಆತ್ಮಿಕವಾದ ಭಕ್ತಿಯ ಕಾರ್ಯಗಳಲ್ಲಿ ಹೇಗೆ ಎಲ್ಲ ಅವನು ಭಕ್ತಿಯಿಂದ ಇರ್ತಾನೋ ಅದೇ ರೀತಿಯಾಗಿ ಅವನ ನಡತೆ, ಅವನ ನುಡಿಗಳು ಕೂಡ, ಅವನ ಕ್ರಿಯೆಗಳು ಕೂಡ ಆತ್ಮನಿಗೆ ಸಂಬಂಧಪಟ್ಟ ರೀತಿಯಲ್ಲೇ ಇರುವಂಥದ್ದಾಗಿದೆ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಪರಿಶುದ್ಧಾತ್ಮನಿದ್ದಾನೆ ಅಂದರೆ ಬರೀ ಅನ್ಯ ಭಾಷೆಗಳನ್ನು ಆಡಿ ಪ್ರಾರ್ಥನೆ ಮಾಡುವಂಥದ್ದನ್ನು ಮಾತ್ರ ಎಂದು ತಿಳಿದುಕೊಳ್ಳಬೇಡಿ. ಪರಿಶುದ್ಧಾತ್ಮನು ನಮ್ಮಲ್ಲಿ ತುಂಬಲ್ಪಟ್ಟು ನಾವು ಪ್ರಾರ್ಥಿಸುವಾಗ ನಮ್ಮ ಜೀವಿತ ಬದಲಾಗುವಂಥದ್ದಾಗಿದೆ. ನಮ್ಮ ಜೀವಿತದಿಂದ ದೇವರಿಗೆ ಮಹಿಮೆ ತರುವಂಥದ್ದಾಗಿದೆ. ನಮ್ಮ ಜೀವಿತವು ವ್ಯತ್ಯಸ್ತವಾಗಿರುವಂಥದ್ದಾಗಿದೆ. ಹಾಗಾಗಿ ಈ ಸಮಯದಲ್ಲಿ ನಾವು ಆತ್ಮನಿಂದ ತುಂಬಲ್ಪಟ್ಟು ಪ್ರಾರ್ಥಿಸಲು ನಮ್ಮನ್ನು ನಾವು ಒಪ್ಪಿಸಿಕೊಡೋಣ. ಕೆಲವೊಂದು ಸಮಯದಲ್ಲಿ ಕೆಲವೊಂದು ಕಾರ್ಯಕ್ಕೆ ಪ್ರಾರ್ಥನೆ ಮಾಡಲಿಕ್ಕೆ ಆಗಲ್ಲ, ಅಥವಾ ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಬರ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ಅನ್ನುವುದಾದರೆ ಪರಿಶುದ್ಧ ಆತ್ಮನನ್ನು ಕೇಳಿಕೊಳ್ಳಿರಿ. ಆತನು ನಿಮಗೆ ಪ್ರಾರ್ಥನೆ ಮಾಡುವುದನ್ನು ಕಲಿಸಿಕೊಡುವ ಆತನಾಗಿದ್ದಾನೆ. ನೀವು ಆತನಿಗೆ ಸ್ಥಳ ಕೊಡುವುದಾದರೆ, ಆತನಿಗೆ ನಾವು ನಮ್ಮ ಜೀವಿತದಲ್ಲಿ ತೆರೆದು ಆತನಿಗೆ ಒಪ್ಪಿಸುವುದಾದರೆ ಆತನು ನಮ್ಮ ಜೀವಿತವನ್ನು ಬದಲಿಸುವ ಆತನಾಗಿದ್ದಾನೆ. ಆತ್ಮನ ವರಗಳಿಂದ, ಆತ್ಮನ ಫಲಗಳಿಂದ ನಮ್ಮ ಜೀವಿತವು ತುಂಬಲ್ಪಡುವಂಥದ್ದಾಗಿದೆ. ದೇವರು ಎಂದಿಗೂ ಕೇಳೋದಿಲ್ಲ ನಿಮ್ಮಲ್ಲಿ ಎಷ್ಟು ಆತ್ಮನ ವರಗಳಿದೆ ಎಂದು. ಆತನು ಕೇಳುವಂಥದ್ದು, ನೀನು ಒಳ್ಳೆಯ ಫಲವನ್ನು ಕೊಡುವಂತಹ ಜೀವಿತ ನಿನ್ನಲ್ಲಿ ಇದೆಯೋ? Are you bearing good fruits? ನೀನು ಒಳ್ಳೆಯ ಫಲಗಳನ್ನು ಕೊಡುವಂಥ ಮರವಾಗಿದೆಯೋ? ಒಳ್ಳೆಯ ಫಲವನ್ನು ಕೊಡುವಂಥ ಮರವು ನಾವಾಗದಿದ್ದರೆ ನಮ್ಮನ್ನು ಈ ಸಮಯದಲ್ಲಿ ಆತ್ಮನಿಗೆ ಒಪ್ಪಿಸಿಕೊಡೋಣ. ನಾವು ಆತ್ಮದಲ್ಲಿ ಪ್ರಾರ್ಥಿಸುವಾಗ ನಮ್ಮ ಜೀವಿತ, ನಮ್ಮ ಆಲೋಚನೆ, ನಮ್ಮ ಚಿಂತನೆಗಳು, ನಮ್ಮ ನಂಬಿಕೆಯ ಜೀವಿತ ಇದೆಲ್ಲವೂ ಕೂಡ ಬದಲಾವಣೆ ಹೊಂದಿ ನಾವು ಒಂದೊಳ್ಳೆಯ ಪಾತ್ರೆಯಾಗಿ, ನೂತನ ಸೃಷ್ಟಿಯಾಗಿ ಕರ್ತನ ದೃಷ್ಟಿಯಲ್ಲಿ ಕಾಣಿಸಿಕೊಳ್ಳಲು, ಕರ್ತನಿಗೆ ಮೆಚ್ಚುಗೆಯುಳ್ಳ ಜೀವಿತವನ್ನು ನಡೆಸಲು ಆತ್ಮನು ಸಹಾಯ ಮಾಡುವ ಆತನಾಗಿದ್ದಾನೆ. ಆತ್ಮದಿಂದ ಪ್ರಾರ್ಥಿಸಲು ನಮ್ಮನ್ನು ಒಪ್ಪಿಸಿಕೊಡೋಣ.
ದೇವರು ಈ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ಈ ವಾಕ್ಯವನ್ನ ಕೇಳಿದ ಸಹೋದರ ಸಹೋದರಿಯ ಜೀವಿತವನ್ನು ಆಶೀರ್ವದಿಸು. ಉತ್ತಮವಾದ ವಾಕ್ಯಗಳಿಂದ ದೇವರೇ ನಮ್ಮನ್ನ ಬಲಪಡಿಸಿದ್ದೀರ, ಅದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ. ಹೌದು ರಾಜ, ಪರಿಶುದ್ಧಾತ್ಮನಿಂದ ಯಾರ್ಯಾರು ಪವಿತ್ರಾತ್ಮನಿಂದ ನಡೆಸಿಕೊಳ್ತಾರೋ ಅವರೇ ನಿಮ್ಮ ಮಕ್ಕಳಾಗಿದ್ದಾರೆ ಎಂದು ವಾಕ್ಯ ಹೇಳುವ ಪ್ರಕಾರ ನಾವು ಇನ್ನು ಮುಂದೆ ದೇವರೇ ನಮ್ಮ ಸ್ವಂತ ಬುದ್ಧಿ, ಆಲೋಚನೆ, ಜ್ಞಾನ ಅಲ್ಲ ದೇವರೇ, ನೀವು ಪರಿಪೂರ್ಣವಾಗಿ ನಮ್ಮ ಜೀವಿತವನ್ನ ನಡೆಸಬೇಕು, ಆಳ್ವಿಕೆ ಮಾಡಬೇಕೆಂದು ಈ ಸಮಯದಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವೆ. ವಿಡಿಯೋ ನೋಡ್ತಾ ಇರುವ ಸಹೋದರ ಸಹೋದರಿಯರ ಜೀವಿತದಲ್ಲಿ ಬದಲಾವಣೆ ಉಂಟಾಗಲಿ. ಯಾರ್ಯಾರು ಆ ರೀತಿಯಾಗಿ ಒಪ್ಪಿಸಿಕೊಡ್ತಾ ಇದ್ದಾರೋ ಅವರ ಜೀವಿತದಲ್ಲಿ ಒಂದು ಬದಲಾವಣೆ ಉಂಟಾಗಲಿ. ರಾಜ, ನೀನ್ ಕಾರ್ಯ ಮಾಡು, ಕೃಪೆಯಿಂದ ನಡೆಸು. ಪ್ರಾರ್ಥನೆಯನ್ನ ಮಾಡಲು ಆಗದೆ, ಪ್ರಾರ್ಥನೆಯನ್ನ ಮಾಡಲು ಹೇಗೆ ಮಾಡಬೇಕು ಎಂದು ಗೊತ್ತಾಗದೆ ತಿಳಿಯದೆ ದೇವರೇ ಯಾರೆಲ್ಲ ಇದ್ದಾರೋ ಈ ಸಮಯದಲ್ಲಿ ನಿನ್ನ ಆತ್ಮದಿಂದ ತುಂಬಲ್ಪಟ್ಟು ಅವರು ಪ್ರಾರ್ಥಿಸುವಂತೆ, ಅವರ ಸೋತಂತಹ ಕಣ್ಣೀರಿನಲ್ಲಿರುವ ಪರಿಸ್ಥಿತಿಗಳನ್ನು ಯೇಸುವಿನ ನಾಮದಲ್ಲಿ ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇನೆ. ಆತ್ಮದಿಂದ ತುಂಬಿಸಲ್ಪಟ್ಟು ಅವರಿಗೆ ಬಲವನ್ನ, ಆರೋಗ್ಯವನ್ನ, ಶಕ್ತಿಯನ್ನ ಕೊಟ್ಟು ನಿನಗೆ ಸಾಕ್ಷಿಯುಳ್ಳ ಮಕ್ಕಳಾಗಿ ಒಬ್ಬೊಬ್ಬರನ್ನ ಮಾರ್ಪಡಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching. God bless you.